ಹೊಸಕೋಟೆ ತಾಲೂಕಿನ ಅನುಗೊಂಡಹಳ್ಳಿ ಹೋಬಳಿಯ ದೇವಲಾಪುರ ಆಟೋ ಚಾಲಕರ ಹಾಗೂ ಗ್ರಾಮದ ಮುಖಂಡರಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದ್ದು, ನೂರಾರು ಜನರಿಗೆ ಅನ್ನದಾಸೋಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೌದು, ಕಳೆದ ಮೂರು ವರ್ಷಗಳಿಂದ ದೇವಲಾಪುರ ಆಟೋ ಚಾಲಕರ ಸಂಘದಿಂದ ಸಂಘದ ಅಧ್ಯಕ್ಷರಾದ ದೇವಲಾಪುರ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿಕೊಂಡು ಬಂದಿದ್ದು, ತಾಯಿ ಭುವನೇಶ್ವರಿ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಟೋ ವಾಹನಗಳಿಗೆ ಹೂವಿನ ಅಲಂಕಾರ ಮಾಡಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮಾರೇಗೌಡ, ಮುಖಂಡರಾದ ಪ್ರಕಾಶ್, ಚಂದ್ರಶೇಖರಯ್ಯನವರು ಮಾತನಾಡಿದರು.
ಹಾಗೆ ನಮ್ಮ ದೇವಲಾಪುರ ಗ್ರಾಮದಲ್ಲಿ ದೇವ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತೀರಂತ ನಮ್ಮೆಲ್ಲ ಆಟೋ ಚಾಲಕರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇದೇ ರೀತಿ ಅದ್ಧೂರಿಯಾಗಿ ಪ್ರತಿ ವರ್ಷ ನೀವು ದೇವ ದೇವಲಾಪುರ ಗ್ರಾಮದಲ್ಲಿ ಎಲ್ಲ ಎಲ್ಲರನ್ನೂ ಒಗ್ಗಟ್ಟಿಗೆ ತಗೊಂಡು ಇನ್ನೂ ಹೆಚ್ಚೆಚ್ಚು ರೀತಿಯಾಗಿ ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ದೇವಲಾಪುರದಲ್ಲಿ ಆಟೋ ಚಾಲಕರು ಮತ್ತು ಊರಿನ ಮುಖಂಡರೆಲ್ಲ ಸೇರಿ ಮೂರನೇ ಕನ್ನಡ ರಾಜ್ಯೋತ್ಸವನ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಇವರೆಲ್ರಿಗೂ ಕನ್ನಡಾಂಬೆ ಒಳ್ಳೆಯದು ಮಾಡಲಿ ಅಂತ ಹೇಳ್ಬಿಟ್ಟು ಕ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಒಟ್ಟಾಗಿ ಸೇರಿ ಕನ್ನಡ ರಾಜ್ಯೋತ್ಸವನ ಮಾಡಬೇಕು. ಕನ್ನಡ ನುಡಿ, ಕನ್ನಡ ಭಾಷೆ ಮುಖ್ಯವಾಗಿರಬೇಕು. ಕನ್ನಡ ಭಾಷೆನ ಚೆನ್ನಾಗಿ ಕಲಿತು ಎಲ್ರಿಗೂ ಹೇಳ್ಕೊಡೋ ಅಂಥ ಇದನ್ನು ರೂಢಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ.
ಇವತ್ತಿಲ್ಲಿ ದೇವಲಾಪುರ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವದ ಇದು ಈ ವರ್ಷ ಮಾತ್ರ ಆಟೋ ಚಾಲಕರ ಸಂಘದಿಂದ, ದೇವಲಾಪುರ ಗ್ರಾಮಸ್ಥರಿಂದ ಇಬ್ಬರು ಸೇರಿ ಒಟ್ಟಾಗಿ ಚ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇದೇ ರೀತಿ ವರ್ಷ ವರ್ಷ ನಡ್ಕೊಂಡು ಹೋಗಲಿ. ಕರ ಜೈ ಕರ್ನಾಟಕ ಮಾತೆಗೆ ಒಳ್ಳೆ ಇದಾಗಲಿ ಅಂದ್ಬಿಟ್ಟು ಎಲ್ಲರಿಗೂ ನಾನು ಇದು ಮಾಡ್ತೀನಿ. ನಮಸ್ಕಾರ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.